ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳದ ವಿರುದ್ಧ ಬಿಜೆಪಿ ಯಾತ್ರೆ ಮಾಡಲಿಕ್ಕೆ ಹೊರಟಿದೆ, ಜೆ ಡಿ ಎಸ್ ಇನ್ನೊಂದು ಪ್ರತ್ಯೇಕ ಯಾತ್ರೆ ಮಾಡಲಿಕ್ಕೆ ಹೊರಟಿದೆ. ಈ ಧರ್ಮಸ್ಥಳದ ಯಾತ್ರೆ ಬಿಜೆಪಿ ಪಾಲಿಗೆ ತಾಪತ್ರೆ ಆಗಿ ಪರಿಣಮಿಸ್ತಾ ಇದೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬಿ ಜೆ ಪಿ ಧರ್ಮಸ್ಥಳ ಯಾತ್ರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ರೀತಿಯ ಸಮಸ್ಯೆಯನ್ನು ಎದುರಿಸ್ತಿದೆ. ಒಂದು, ಬಿ ಜೆ ಪಿಯ ಒಳಗೆ ಒಂದು ಪಕ್ಷವಾಗಿ ಇಂಥ ಯಾತ್ರೆಯನ್ನು ಮಾಡಬೇಕಿತ್ತ, ಯಾಕೆ ಮಾಡಬೇಕಿತ್ತು ಅನ್ನುವಂಥ ಪ್ರಶ್ನೆಗಳು ಎದ್ದಿವೆ. ಯಾಕಿಂಥ ಪ್ರಶ್ನೆಗಳು ಹೇಳ್ತಿದ್ದೇವೆ ಅಂತಂದರೆ, ಬಿ ಜೆ ಪಿಯ ರಾಜ್ಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಬಿ ಜೆ ಪಿಯ ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೇಂದ್ರ ಸಚಿವ ವಿ ಸೋಮಣ್ಣ, ಹೀಗೆ ಇನ್ನು ನಾನಾ ನಾಯಕರುಗಳನ್ನು, ಹಿರಿಯ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಾಏಕಿ ನಿರ್ಧಾರ ಮಾಡಿದರೆ ಅನ್ನುವ ಕಾರಣಕ್ಕೋಸ್ಕರ ಅಲ್ಲಿ ಅಸಮಾಧಾನ ಇದೆ. ಅವ್ರು ಎಷ್ಟು ಜನ ಹೋಗ್ತಾರೋ ಬಿಡ್ತಾರೋ ಅದು ಬೇರೆ ವಿಷಯ, ಆದರೆ ಸದ್ಯಕ್ಕಂತೂ ಒಳೊಳಗೆ ಆ ಥರದ ಅಸಮಾಧಾನ ಇದೆ. ಇದು ಯಾವ ರೀತಿ ಏನು ಬಹಿರಂಗ ಆಗುತ್ತೆ, ಸ್ಫೋಟ ಆಗುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಬಿ ಜೆ ಪಿಯ ಒಳಮನೆಯನ್ನು ಈ ರೀತಿಯ ಅಸಮಾಧಾನ ಸುಡ್ತಿರೋದಂತೂ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಒಂದು ಸಮಸ್ಯೆ. ಇನ್ನೊಂದು ಸಮಸ್ಯೆ, ಬಿ ಜೆ ಪಿಯ ಮಿತ್ರ ಪಕ್ಷವಾಗಿರುವಂಥ ಜೆ ಡಿ ಎಸ್ ಪ್ರತ್ಯೇಕ ಯಾತ್ರೆಯನ್ನು ಹಮ್ಮಿಕೊಂಡಿರೋದು. ಇದು ಸ್ವಲ್ಪ ಬಿ ವೈ ವಿಜಯೇಂದ್ರ ಅವರಿಗೆ ಹೆಚ್ಚಿನ ತೊಂದರೆ ಕೊಡುವ ಸಾಧ್ಯತೆಗಳನ್ನು ಸದ್ಯಕ್ಕೆ ಕಾಣಿಸ್ತಾ ಇದ್ದಾವೆ. ಆ ಥರ ಸಾಧ್ಯತೆಗಳು ಹೇಗೆ ಅಂದರೆ, ಬಿ ಜೆ ಪಿ ಯಾತ್ರೆ ಮಾಡ್ತಿದೆ ಅಂತ ಗೊತ್ತಿದ್ದೂ ಕೂಡ ಜೆ ಡಿ ಎಸ್ ಇನ್ನೊಂದು ಯಾತ್ರೆಯನ್ನು ಹೊರಟಿದೆ ಅಂದರೆ ಜೆ ಡಿ ಎಸ್ ಲೆಕ್ಕಾಚಾರ ಬೇರೆ ಏನೋ ಇರಲೇಬೇಕಲ್ವಾ? ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಬೇರೆ ಏನೋ ಇರಲೇಬೇಕು. ಅದರ್ವೈಸ್ ಅವರು ಧರ್ಮಸ್ಥಳ ಯಾತ್ರೆಗೆ ಹೊರಡುವಂಥ ಅಂಥ ತುರ್ತೇನಿರಲಿಲ್ಲ. ಹಂಗೆ ನೋಡಿದ್ರೆ ಫಾರ್ ಎಕ್ಸಾಂಪಲ್ ಮಂಡ್ಯದಲ್ಲೋ ಹಾಸನದಲ್ಲೋ ರಾಮನಗರದಲ್ಲೋ ಏನಾರು ಆಗಿದ್ದಿದ್ರೆ, ಸಂಬಂಧಪಟ್ಟಿದ್ದಿದ್ರೆ ಇಮ್ಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಬೇಕಾಗಿತ್ತು ಜೆ ಡಿ ಎಸ್. ಧರ್ಮಸ್ಥಳದಲ್ಲಿ ಜೆ ಡಿ ಎಸ್ ಸ್ಟೇಕು ಬಹಳ ಏನಿಲ್ಲ, ಆದರೂ ಮಾಡ್ತಿದೆ ಅಂದರೆ something is there, something is boiling there. ಏನಪ್ಪ ಅದು ಅಂದರೆ, ಬಿ ವೈ ವಿಜಯೇಂದ್ರ ಮತ್ತು ಬಿ ಎಸ್ ಯಡಿಯೂರಪ್ಪ ಅವರಿಗೆ ಜೆ ಡಿ ಎಸ್ ಸಖ್ಯ ಬೇಕಾಗಿಲ್ಲ.
ನಾವು ಚುನಾವಣೆಗೆ ಹೋದರೆ ಸ್ವತಂತ್ರವಾಗಿ ಗೆಲ್ತೀವಿ ಅನ್ನುವಂತಹ ಮನೋಭಾವ ಅವ್ರದ್ದು. ಅದಕ್ಕಿಂತ ಮಿಗಿಲಾಗಿ ಜೆ ಡಿ ಎಸ್ ವಿಶ್ವಾಸ ಇಟ್ಕೊಳ್ಳುವಂಥ ಪಕ್ಷ ಅಲ್ಲ, ಎಚ್ ಡಿ ಕುಮಾರಸ್ವಾಮಿ ನಂಬಿಕೆಗೆ ಅರ್ಹವಾದಂಥ ವ್ಯಕ್ತಿ ಅಲ್ಲ ಅನ್ನೋದು ಅವರ ಲೆಕ್ಕಾಚಾರ. ಇದನ್ನ ಬಿಜೆಪಿ ಹೈಕಮಾಂಡ್ಗೆ ತಿಳಿಸಿದ್ದಾರೆ ಬಿಜೆಪಿ ಹೈಕಮಾಂಡ್ ನಾಯಕರು. ಹೀಗೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಜೆ ಡಿ ಎಸ್ ಸಹವಾಸ ಸಾಕು ಅನ್ನುವಂಥ ಏನೋ ಮಾತನ್ನ ಹೈಕಮಾಂಡ್ಗೆ ಇಟ್ಟಿದ್ದಾರೆ. ಅದು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಾಗಿದೆ. ಕುಮಾರಸ್ವಾಮಿ ಅವರು ಬಿ ವೈ ವಿಜಯೇಂದ್ರ ಅವರನ್ನ ಚೇಂಜ್ ಮಾಡಿ ಅನ್ನುವಂಥ ಪ್ರಸ್ತಾಪವನ್ನು ಇಟ್ಟಿದ್ದಾರಂತೆ. ಅದರಿಂದಾಗಿ ಕುಮಾರಸ್ವಾಮಿ ಮತ್ತು ಬಿ ವೈ ವಿಜಯೇಂದ್ರ ಏನೋ ಈಗ ಎಣ್ಣೆ ಸೀಗೆಕಾಯಿ ರೀತಿ ಆಗಿದ್ದಾರೆ ಅಂತೇಳಿ ಅವರ ಆಪ್ತರು ಅಥವಾ ಬಿ ಜೆ ಪಿಯ ನಾಯಕರು ಹೇಳ್ತಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸೀರಿಯಸ್ ಆಗಿ ಅವರಿಬ್ಬರು ಕಿತ್ತಾಡ್ತಿದ್ದಾರೆ ಅಥವಾ ಟೆನಿಕಾಸ್ಟ್ ಅವರು ಬೇಡ ಅಂತ ಇವರು, ಇವ್ರು ಬೇಡ ಅಂತ ಅವರು ಇದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಸಮಸ್ಯೆ ಅಂತೂ ಶುರುವಾಗಿದೆ. ಆ ಸಮಸ್ಯೆ ಶುರುವಾಗಿದ್ದ ಸಂದರ್ಭದಲ್ಲೇ ಇವರು ಜೆ ಡಿ ಎಸ್ನ ಬಿಟ್ಟಾಕಿ ಧರ್ಮಸ್ಥಳಕ್ಕೆ ಯಾತ್ರೆ ಹೊರಟಿರೋದ್ರಿಂದ ಜೆ ಡಿ ಎಸ್ ನಾಯಕರಿಗೆ ಏನಾಗಿದೆ ಅಂದರೆ, ಇದೇ ಸರಿಯಾದ ಸಮಯ, ನಾವೀಗ ಪ್ರತ್ಯೇಕ ಯಾತ್ರೆಯನ್ನು ಮಾಡಬೇಕು, ನಮಗೆ ಪ್ರತ್ಯೇಕ ಯಾತ್ರೆ ಮಾಡಬೇಕು ಅನ್ನುವಂಥ ದರದನ್ನು ಕ್ರಿಯೇಟ್ ಮಾಡಿದ್ದೇ ಬಿ ಜೆ ಪಿ ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ಗೆ ತಲುಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಪ್ರತ್ಯೇಕ ಯಾತ್ರೆಯನ್ನು ಹೊರಟಿದಾರಂತೆ. ಸೊ ಮೊದಲೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಒಂದು ಸಣ್ಣ ಕಂದರ ಸೃಷ್ಟಿಯಾಗಿತ್ತು ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ನಡುವೆ. ಈಗ ಅದಕ್ಕೆ ಇನ್ನಷ್ಟು ಪುಟ್ಟಿ ಪುಷ್ಟಿ ಕೊಟ್ಟಂತಾಗಿದೆ. ಉರಿಯುವ ಬೆಂಕಿಗೆ ತುಪ್ಪ ಸುರಿಯೋದು ಅಂತಾರಲ್ಲ, ಆ ರೀತಿ ಆಗಿದೆ. ಇದನ್ನು B J P high command ಹೇಗೆ ಏನು ಮ್ಯಾನೇಜ್ ಮಾಡುತ್ತೆ ನೋಡಬೇಕು. ಬಟ್ ಸದ್ಯಕ್ಕೆ ಕುಮಾರಸ್ವಾಮಿಯವರು ಅದರಲ್ಲೂ ಇಷ್ಟು ದಿನ ಇನ್ಯಾಕ್ಟಿವ್ ಆಗಿಬಿಟ್ಟಿದ್ರು. ಅವ್ರು ಏನೋ ಆರೋಗ್ಯ ಸಮಸ್ಯೆ ಅಂತೆ ದೆಹಲಿನಲ್ಲೇ ಇದ್ದರು, ಬೆಂಗಳೂರಿಗೆ ಬರ್ತಿರ್ಲಿಲ್ಲ, ಪಕ್ಷದ ಆಕ್ಟಿವಿಟೀಸ್ನಲ್ಲಿ ಯಾವುದ್ರಲ್ಲೂ ಪಾಲ್ಗೊಳ್ತಿರ್ಲಿಲ್ಲ. ಈಗ ಪಾಲ್ಗೊಂಡ್ರು. ಪಾಲ್ಗೊಂಡು ಮಾಡಿದ ಮೊದಲ ಕೆಲಸವೇ ಬಿ ಜೆ ಪಿಗೆ ಪರ್ಯಾಯವಾಗಿ ಇನ್ನೊಂದು ಯಾತ್ರೆಯನ್ನು ಮಾಡ್ತಿರೋದು. ಕುಮಾರಸ್ವಾಮಿ ಅಳೆದು ತೂಗಿ ಇಂಥರದೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬಿ ಜೆ ಪಿಯ ಹೈಕಮಾಂಡ್ಗೆ ಏನೋ ಸಂದೇಶವನ್ನು ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಏನೋ ಕ್ರಮವನ್ನು ಕೈಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಎಷ್ಟು ಮಟ್ಟಿಗೆ ಅದರ ಪರಿಣಾಮ ಬೀರುತ್ತೆ, ಮುಂದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇದಲ್ಲದೆ ಇನ್ನೂ ಒಂದು ಮಾತು ಹೇಳಿದ ನೋಡಿ ಕುಮಾರಸ್ವಾಮಿ ಅವರು, ಬಿ ಜೆ ಪಿಯವರು ದಸರಾ ಉದ್ಘಾಟನೆಗೆ ಖ್ಯಾತ ಸಾಹಿತಿ, ಬೂಕರ್ ಪ್ರಶಸ್ತಿ ವಿಜೇತ ಬಾನು ಮುಷ್ತಾಕ್ ಅವರನ್ನು ಉದ್ಘಾಟನೆ ಕರೆದಿರೋದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು ಬಿ ಜೆ ಪಿ ನಾಯಕರು. ಆದರೆ ಕುಮಾರಸ್ವಾಮಿ ಅವರು ಸ್ವಾಗತ ಮಾಡಿದ್ದಾರೆ. ಇಲ್ಲ, ಅವ್ರು ಕರೆದ್ರೆ ನನಗೇನು ತಕರಾರಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಮೂಲಕ ಅದರಲ್ಲೂ ಕೂಡ ಬಿ ಜೆ ಪಿಗೆ ವಿರುದ್ಧವಾದಂಥ ನಡೆಯನ್ನು ಇಟ್ಟಿದ್ದಾರೆ.
ಸೊ ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸದ್ಯದ ಸ್ಥಿತಿಗತಿ, ಅವರ ಮೈತ್ರಿಗಳು ಹೇಗಿದ್ದಾವೆ ಅನ್ನೋದಕ್ಕೆ. ಇದರಿಂದ ನಾನು ಆಗಲೇ ಹೇಳಿದ್ನಲ್ಲ, ಅವ್ರಿಗೆ ಬಿ ಜೆ ಪಿಯ ನಾಯಕರಿಗೆ, ಮುಖ್ಯವಾಗಿ ಬಿ ವೈ ವಿಜಯೇಂದ್ರಗೆ ಒಂದು ಪಕ್ಷದಲ್ಲಿ ಸಾಮ್ಯತೆ ಇಲ್ಲ, ಸಮನ್ವಯ ಇಲ್ಲ, ಒಪ್ಪಿಗೆ ಇಲ್ಲ, ಈ ಥರದ ಸಮಸ್ಯೆ. ಇನ್ನೊಂದು ಮಿತ್ರ ಪಕ್ಷವಾದಂಥ ಜೆ ಡಿ ಎಸ್ ಕೂಡ ನಿರ್ಣಾಯಕವಾದಂಥ ಸಂದರ್ಭದಲ್ಲಿ ಪ್ರತ್ಯೇಕ ಹಾದಿಯನ್ನು ತುಳಿಯುವ ಮೂಲಕ ಹೊಡೆತ ಕೊಡಲಿಕ್ಕೆ ಮುಂದಾಗಿದೆ. ಈ ರೀತಿ ಎರಡು ಸಮಸ್ಯೆಗಳನ್ನು ಬಿ ಜೆ ಪಿ ಎದುರಿಸ್ತಿದೆ. ಅದಕ್ಕೆ ನಾನು ಹೇಳಿದ್ದು, ಬಿ ಜೆ ಪಿ ಧರ್ಮಯಾತ್ರೆಯನ್ನು ಮಾಡಲಿಕ್ಕೆ ಹೊರಟು ತಾಪತ್ರಯವನ್ನು ತಂದುಕೊಂಡಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.